ಬಾಳ ಕ್ಲೆವರ್ ಹುಡುಗ ಅವ ದಿವ್ಸ ಹೋಗವ ಸ್ಮಶಾನಕ್ ಹೋಗವ ಕಿವಿ ಕೊಡವ ಬರವ ಅವನ್ ಕೆಲಸ ಏನೂ ಇದ್ದಿಲ್ಲ ಎಲ್ಲರೂ ಅವನಿಗೆ ಊರಾಗ ಹುಚ್ರು ಹುಚ್ಚರು ಹುಚ್ಚ್ರು ಅಂತ ಕರೆಯೋರ ಹುಡುಗ ಅವ ಬರೇ ಹೋಗಾವ ಸ್ಮಶಾನಕ್ಕೆ ಕಿವಿ ಕೊಡವ ಬರವ ಹೋಗವ ಸ್ಮಶಾನಕ್ಕ ಕಿವಿ ಕೊಡವ ಬರವ ಸಾಲಿ ಕಲಿತಿದ್ದಿಲ್ಲ ಹುಡುಗ ಮತ್ತೆ ಊರವನವ್ರ ಎಲ್ಲರೂ ಒಂದು ದಿನ ಭಾಷಣ ಇಟ್ಟಿದ್ರು ಸ್ಪರ್ಧೆ ಆ ಸ್ಪರ್ಧೆಯಲ್ಲಿ ಆ ಹುಡುಗ ಹೋಗಿ ಭಾಗಿಯಾಯ್ತು ಹೋಗಿ ವೇದಿಕೆ ಮ್ಯಾಗ ನಿಂತು ನನಗೆ ಏನಾದರೂ ನೀವು ಪ್ರಶ್ನೆ ಕೇಳವ್ರಿದ್ರ ಕೇಳ್ರಿ ಅಂದ ಸಣ್ಣ ಹುಡುಗ ಅವಾಗ ಊರಿನವ್ರಂದ್ರು ನೀ ಹುಚ್ಚದಿಯೋ ನಿನಗೇನ್ ಕೇಳುನು ಮೊದಲ್ ಮೈಕ್ ಬಿಟ್ಟು ಕೇಳಗ ಬಾ ಅಂದ್ರು ನೀ ಅದಿ ಹುಚ್ಚ ನಿನಗೇನ್ ನಾವು ಕೇಳುನು ದಿವ್ಸ ಹೋಗಿ ಸ್ಮಶಾನಕ್ಕೆ ಕಿವಿ ಕೊಟ್ಟು ಕಿವಿ ಕೊಟ್ಟು ಕಿವಿ ಕೊಟ್ಟು ಬರ್ತಿ ಅಲ್ಲಿ ಏನಾರ ಇರ್ಬೇಕು ದಿವ್ಸ ಬಂದ್ ಇಲ್ಲಿ ಗುಡಿಯಾಗರ ಕಿವಿ ಕೊಟ್ಟಿದ್ದೆ ಅಂದ್ರ ದೇವ್ರೇ ಬಂದಿರ್ತಿದ್ನೇನೋ ಹೋಗಿ ಹೋಗಿ ಸ್ಮಶಾನಕ್ಕೆ ಕಿವಿ ಕೊಟ್ಟಿ ಅಲ್ಲ ನಿನ್ನ ತಗೊಂಡ್ ಏನ್ ಮಾಡೋದ್ ಇಳಿ ಕೆಳಗ ಅಂದ್ರು ಆದ್ರೂ ಕೇಳ್ರಿ ನಡೀತದ ಅಂದೀವ ಹುಡುಗ ಆದ್ರೂ ಕೇಳ್ರಿ ಏನಾಗೋದಿಲ್ಲ ನಡೀತದ ಅವಾಗ ಅವ್ರ ಉರಾಣವ್ರು ಕೇಳಿದ್ರು ನನ್ ನಿನ್ಗ ಪ್ರಶ್ನೆ ಕೇಳೋದು ಏನೂ ಇಲ್ಲಪ್ಪ ಏನಾರ ಐತಿ ಸ್ಮಶಾನದಾಗ ಏನಾರ ಐತಿ ಹೋಗಿ ಹೋಗಿ ಕಿವಿ ಕೊಟ್ಟು ಬಂದಿಯಲ್ಲ ಅಲ್ಲ ಏನಾರ ಐತಿ ಆ ಸ್ಮಶಾನದಾಗ ಆ ಹುಡುಗ ಒಂದು ಕಿಮ್ಮತ್ತಿನ ಮಾತು ಅವ ಅಂದ ಸ್ಮಶಾನದಾಗ ಏನೈತೋ ಬಿಡುತ್ತೋ ಗೊತ್ತಿಲ್ಲ ನನಗೆ ಅದರ ದಿವಸ ಹೋಗಿ ನಾ ಯಾಕ ಕಿವಿ ಕೊಟ್ಟ ಬರ್ತೀನಿ ಅಂದ್ರ ನಾ ಬಹಳ ಸಣ್ಣವಿದ್ದಾಗ ನಮ್ಮ ಊರಾಗ ಬಹಳ ಹಾರಾಡಿದ್ದು ಬಹಳ ಸಣ್ಣವಿದ್ದಾಗ ಊರಾಗ ಬಹಳ ಬಹಳ ಜಿಗ್ದಾಡಿದ್ದು ನಾ ಬಹಳ ಸಣ್ಣವಿದ್ದಾಗ ಊರಾಗ ನನ್ನ ಮುಂದೆ ಯಾವ್ಲಿ ಅಂತ ಮೆರದಾಡಿದ್ದು ಮತ್ತ ಸತ್ತ ಮ್ಯಾಗ ಹೋಗಿ ಒಗದಾರ ಹಾರಾಡಕ್ ಅಂತ ಕಿವಿ ಕೊಟ್ಟ ಕತ್ತಿನಿ ಅಂದು ದೂಮ್ ದರ ತ್ರಿವೇಣಿ ರತ್ನಾಣಿ ಅನ್ನಂ ಜಲಂ ಸುಭಾಷಿತಂ ಅಂತ ಸುಭಾಷಿತಕಾರರು ಒಂದ್ ಮಾತನ್ನು ಹೇಳ್ತಾರೆ ಮತ್ತೆ ಈ ಜಗತ್ತೊಳಗ ನಿಜವಾದ ಸಂಪತ್ತು ಯಾವುದು ಅಂದ್ರ ನಮಗ ಊಟ ಮಾಡಕ್ ಏನು ಊಟ ಐತಲ್ಲ ನಮಗ ನೀರು ಕುಡಿಯಕ್ಕೆ ಒಂದು ಲೋಟ ನೀರ್ ಐತಲ್ಲ ನಮಗ ಮಾತನಾಡ್ಲಿಕ್ಕೆ ಏನು ಬಾಯಿ ಐತಲ್ಲ ಇದೇ ನಿಜವಾದ ಸಂಪತ್ತು ಇದ್ರಕ್ಕಿಂತ ದೊಡ್ಡ ಸಂಪತ್ತು ಯಾವುದೂ ಇಲ್ಲ ಒಮ್ಮೇನಾಯ್ತು ಈ ಗಲ್ಲ ಐತಲ್ಲ ಗಲ್ಲ ಇದು ಅಂತೂ ನಾ ಬಾಳ ಭಾರಿ ಅಂತಿದ್ದು ನನ್ನ ಮುಂದೆ ಯಾವ ನಾ ಭಾಳ ಭಾರಿ ಅಂತಿದ್ದು ಗಲ್ಲ ಕಿವಿ ಅಂತೂ ನಾ ಇಲ್ಲ ಅಂದ್ರ ಮನುಷ್ಯ ಚಂದ ಕಾಣಾಕ ಸಾಧ್ಯ ಇಲ್ಲ ಅವನಿಗೆ ಕೇಳುದೇ ಇಲ್ಲ ಏನು ನಾ ಭಾರಿ ಅಂತಿದ್ದು ಕಿವಿ ಕಣ್ಣಂತೂ ನಾ ಇಲ್ಲ ಅಂದ್ರೆ ಏನೂ ನಡುದಿಲ್ಲ ನಾ ಭಾಳ ಭಾರಿ ಅಂತ ಈ ತುಟಿ ಏನೈತಿ ಈ ತುಟಿ ನಾ ಚಂದ ಇರ್ಲಿಲ್ಲ ಅಂದ್ರ ಮನುಷ್ಯ ಚೆಂದ ಕಾಣಕ ಸಾಧ್ಯ ಇಲ್ಲ ನಾ ಬಹಳ ಭಾರಿ ಇದು ತುಟಿ ಒಳಗಿರುವ ಹಲ್ಲಂತೂ ಗಲ್ಲನೂ ಭಾರಿ ಅಲ್ಲ ಕಣ್ಣು ಭಾರಿ ಅಲ್ಲ ಕಿವಿನೂ ಭಾರಿ ಅಲ್ಲ ತುಟಿನೂ ಭಾರಿ ಅಲ್ಲ ಏನ್ ಹಲ್ಲ ಅದಾವಲ್ಲ ಹಲ್ಲು ಬಹಳ ಭಾರಿ ಹಲ್ಲ ಇಲ್ಲ ಅಂದ್ರ ನಾ ಚಂದ ಕಾಣಕ ಸಾಧ್ಯ ಇಲ್ಲ ಹಲ್ಲ ಬಹಳ ಭಾರಿ ಅಂತದು ಹಲ್ಲಂತು ಈ ಓಸು ಜಗಳಾಡ ಕತ್ತಿದ್ವಲ್ಲ ಅದು ನಾಲ್ಗಿ ಸುಮ್ಮ ಕುಂತಿತ್ತದ ಅದು ಏನು ಮಾತಾಡಿ ನಾಲ್ಗೆ ಅದು ಮತ್ತು ಗಲ್ಲ ನಾ ಭಾರಿ ಅಂತ ಅದು ಅನ್ನಕತ್ತಿತ್ತು ತುಟಿ ನಾ ಭಾರಿ ಅಂತ ಅದು ಅನ್ನಕತ್ತಿತ್ತು ಕಿವಿ ಕಣ್ಣ ಎಲ್ಲ ನಾ ಭಾರಿ ನಾ ಭಾರಿ ಅನ್ನಕತ್ತಿದ್ದು ಇವೆಲ್ಲ ಹೋಗಿ ಆ ನಾಲಿಗೆಗೆ ಕೇಳಿದ್ಬೌ ಅಲ್ಲೋ ನಾವೆಲ್ಲ ಜಗಳಾಡಕತ್ತೀವಿ ನೀ ಯಾಕೆ ಸುಮ್ ಕುಂತಿ ಮತ್ ಏನಾರ ಮಾತಾಡ್ಬೇಕಿಲ್ ನೀನ್ ನೀ ಯಾಕೆ ಸುಮ್ ಕುಂತಿ ಅಂತ ನಾಲಿಗೆ ಕೇಳಿದಾಗ ನಾಲ್ಗೆ ಅಂತೂ ನಾ ಸುಮ್ಮ ಅಂದ್ರೆ ನೀವ್ ಆರಾಮ್ ಇರ್ತೀರ ಅಂತದು ನಾ ಸುಮ್ಮಿದ್ರ ನೀವು ಅರಾಮ್ ಇರ್ತೀರಿ ಜರಾ ಕರ್ತ ನಾ ಏನರ ಮುಂದೆ ಬಂದವನಿಗೆ ರೀ ಅನ್ನೋದು ಬಿಟ್ಟು ಲೇ ಅನ್ಯಂದ್ರ ತುಟಿನೂ ಹೊಡಿತಾವ್ ಗಲ್ಲು ಹೊಡಿತಾವ್ ಕಣ್ಣು ಹೊಡಿತಾವಡದಿಲ್ ನೀವು ಯಾವಾಗರ ಒಡೆದಿಲ್ ನಾಲ್ಗಿ ನಿಜವಾದ ಸಂಪತ್ ಸಪರ್ಯಗಾತ್ ಶುಕ್ರಮ ಕಾಯಮ ವೃಣಂ ಅಸ್ನಾವಿರಂ ಶುದ್ಧಮ ಪಾಪ ವಿದ್ಯಮ್ ಅಂತದೇಶವಶ ಉಪನಿಷತ್ ಈ ಜಗತ್ತಿನೊಳಗ ನಿಜವಾದ ಸಂಪತ್ತೇನಾದರೂ ಇತ್ತು ಅಂದ್ರೆ ಅದು ನಾಲಿಗೆ ಒಂದೇ ಊಟ ನೀರು ನಾಲಿಗೆ ನಾಲಿಗೆ ಚಲೋ ಇರ್ಬೇಕು ನಾಲಿಗೆ ಚಲೋ ಇದ್ರ ಊರ್ ಗೆಲ್ತಿವಿ ನಾಲಿಗೆ ಚಲೋ ಇದ್ರ ದೇಶ ಗೆಲ್ತೀವಿ ಮತ್ತ ನಾಲಿಗೆ ಜರ ಆ ಕಡೆ ಈ ಕಡೆ ಹೋಯ್ತು ಅಂತಂದ್ರೆ ಮೂರಾ ಬಟ್ಟಿ ಮಾಡ್ಕೊಂಡು ಬಿದ್ದಿಲ್ಲೇನ್ ಎಷ್ಟು ಜನ ಮೋರಾ ಬಟ್ಟಿ ಮಾಡ್ಕೊಂಡು ಬಿದ್ದಿಲ್ಲ ನಾಲಗೇನಾದ್ರು ಚಲೋ ಇತ್ತು ಅಂದ್ರ ಬದುಕು ಬಂಗಾರ ಆಗಕ ಸಾಧ್ಯ ಐತಿ ನಿಜವಾದ ಸಂಪತ್ ನಾನು ಹೇಳ್ತಿದ್ನಲ್ಲ ಯಾವ್ದಕ್ ನಿಜವಾದ ಸಂಪತ್ತು ಅಂತ ಕರಿತಾರ ಅಂದ್ರ ಒಂದು ದಿನ ಒಬ್ಬ ಅಲೆಕ್ಸಾಂಡರ್ ನಮಗೆಲ್ಲ ಗೊತ್ತಿದೆ ಅಲೆಕ್ಸಾಂಡರ್ನಿಗೆ ದಿ ಗ್ರೇಟೆಸ್ಟ್ ಅಂತ ಎಲ್ಲರೂ ಕರೀತಾರ ಅವನ ತರ ರಾಜ ಯಾರು ಇಲ್ಲ ಅಲೆಕ್ಸಾಂಡರ್ ದಿ ಗ್ರೇಟ್ ಅಂತ ಕರೀತಾರ ಆತ ಒಂದು ದಿನ ಯುದ್ಧ ಮಾಡ್ತಾ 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 ಭಾರತ ಖಂಡಕ್ ಬರ್ತಾನ ಅಲ್ಲಿ ಒಂದು ಸಣ್ಣ ಗುಡಿಸಲು ನೋಡ್ದವ ಅಲೆಕ್ಸಾಂಡರ್ ಒಂದು ಸಣ್ಣ ಗುಡಿಸಲನ್ನು ನೋಡ್ತಾನೆ ಆ ಗುಡಿಸಿಲ್ನಲ್ಲಿ ಒಬ್ಬ ಸಣ್ಣ ಸಾಧು ವಾಸವಾಗಿರ್ತಾನೆ ಈ ಅಲೆಕ್ಸಾಂಡರ್ನಿಗೆ ಏನ್ ಅನಿಸ್ತೇತಿ ಈ ಜಗತ್ತನ್ನೇ ನಾನು ಗೆದ್ದೀನಿ ಅಂದ ಮ್ಯಾಗ ಈ ಸಣ್ಣ ಗುಡಿಸಲು ಯಾವ ಲೆಕ್ಕ ಅಂದೆ ಎಲ್ಲರನ್ನು ಸಾಯಿಸಿನಿ ಮತ್ತೆ ಈ ಗುಡಿಸಲು ನನಗೆ ಯಾವ ಲೆಕ್ಕ ಅಂತ ಗುಡಿಸಲೊಳಗ ಬಂದು ಅಲ್ಲಿರುವ ಒಬ್ಬ ಸಾಧುಗೆ ಭೇಟಿಯಾಗಿ ನೋಡಪ್ಪ ನಾನು ಅಲೆಕ್ಸಾಂಡರ್ ನಾನು ಅಲೆಕ್ಸಾಂಡರ್ ದಿ ಗ್ರೇಟ್ ಈ ಜಗತ್ತು ನನಗ ದೊಡ್ಡವ ಅಂತ ಕರ್ದೈತಿ ಮತ್ ನೀ ನನಗ ಒಳಗ್ ಕರೆದೇ ಇಲ್ಲಲ್ಲ ಅಂದ ಅಲೆಕ್ಸಾಂಡರ್ ಸಾಧು ಅಂದ ನೀ ದೊಡ್ಡ ವಿದ್ಯಿ ಅಂದ್ರೆ ಅದು ಹೊರಗ್ ಒಳಗಲ್ಲ ಇದು ಮಠ ಇದು ಇದು ಆಶ್ರಮ ನೀ ಒಳಗೇನ ದೊಡ್ಡವ ಅಲ್ಲ ನೀ ದೊಡ್ಡ ಇದ್ದಿ ಅಂದ್ರೆ ಹೊರಗ್ ದೊಡ್ಡವಿದ್ದಿರತಿ ಅಲ್ಲ ಇಲ್ಲಿವರೆಗೂ ನೀ ಮಾಡಿರ ಏನು ಸಾಧು ಕೇಳ್ದ ಅಲೆಕ್ಸಾಂಡರ್ ಅಂತನ ಇಲ್ಲಿವರೆಗೂ ನಾ ಏನು ಮಾಡಿಲ್ಲ ಇಲ್ಲಿವರೆಗೂ ಎಲ್ಲಿ ನದಿಗಳು ಹರಿದವಲ್ಲ ಅಲ್ಲೆಲ್ಲ ಬರೀ ರಕ್ತ ಹರಿಸೀನಿ ನಾನು ಎಲ್ಲೆಲ್ಲಿ ನದಿ ಹರಿದಾವ ಅಲ್ಲೆಲ್ಲ ರಕ್ತ ಹರಿಸೀನಿ ಎಲ್ಲೆಲ್ಲ ರಕ್ತ ಹರಿಸೀನಿ ಅಲ್ಲೆಲ್ಲ ರಾಜರ ರುಂಡ ಕಡ್ದೀನಿ ಎಷ್ಟು ರಾಜ್ಯ ಗೆದ್ದಿನಿ ಇನ್ನೇನೊಂದ್ ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಏನಾದ್ರು ಗೆದ್ನಿ ಅಂದ್ರ ಇಡೀ ಜಗತ್ತು ನನ್ನ ಮುಷ್ಟಾಗ ಅಂದಿವು ಅಲೆಕ್ಸಾಂಡರ್ ಸಾಧು ಅಂದ್ರು ನೀವು ದೊಡ್ಡವ್ರ ಬರೇ ನೀವು ರಕ್ತನೇ ಹರಿಸಿರೇನ್ ನೀವ್ ದೊಡ್ಡವ್ರು ಏನಂದ್ರಿ ಬರೀ ನೀವ್ ರಕ್ತಾನೇ ಹರಿಸರೇ ನಿಮ್ ಕಡೆಯಿಂದ ಪ್ರೀತಿ ಹರಿಸ ಆಗೇ ಇಲ್ಲೇನಂದ್ರ ಅವ್ರ ಸಾಧುಗಳು ಈ ಜಗತ್ತಿನೊಳಗ ದೊಡ್ಡವ ಆದವ ಈ ಜಗತ್ತು ಒಳಗ ಗ್ರೇಟ್ ಅನ್ಸ್ಕೊಂಡವ ಈ ಜಗತ್ತು ಒಳಗ ದಿ ಗ್ರೇಟೆಸ್ಟ್ ಅನ್ಸ್ಕೊಂಡವ ರಕ್ತ ಹರಿಸಿದವ ಮುಂದೊಂದು ದಿನ ಗ್ರೇಟ್ ಅನ್ಸ್ಕೊಳ್ಳೋದಿಲ್ಲ ಮೂರ್ ಇಂಚು ಎದಿಯಿಂದ ಪ್ರೀತಿ ಯಾವ ಹರಿಸನಲ್ಲ ಅವ ಗ್ರೇಟ್ ಅನ್ಸ್ಕೊಂತಾನ ಅಂತ ಹೇಳ್ದ ಅಲೆಕ್ಸಾ ಅಲೆಕ್ಸಾಂಡರ್ ಸಾಧುಗ್ ಹೇಳ್ದ ನಿಮ್ಮ ಪ್ರವಚನ ಏನ ನನಗ ಬೇಕಿಲ್ಲ ನಿಮ್ಮ ಮಾತುಗಳೇನು ನನಗೆ ಬೇಕಿಲ್ಲ ನನಗೆ ಬೇಕಾಗಿದ್ದೇನೋ ಒಂದು ಲೋಟ ನೀರು ನನಗೆ ನೀರು ಕೊಡ್ರಿ ಕುಡಿದು ಹೋಗ್ಕಿನ್ ಮುಂದೆ ನನಗೆ ಬಹಳ ಯುದ್ಧ ಮಾಡುದೈತಿ ಸಾಧು ಅಂದ್ರು ನಿನಗೆ ನಾನು ರಕ್ತ ಹರಸಿ ನಂತಿಯಲ್ಲಪ್ಪಾ ಇಂತಹ ರಕ್ತ ಕೊಲೆಗಡ್ಡಿನಕ್ಕೆ ನಿನಗೆ ನಾ ಯಾಕೆ ನೀರು ಕೊಡ್ಲಿ ನಂಗೆ ಒಂದಿಷ್ಟು ಪಾಪ ಬರುದಿಲ್ಲ ನಾ ಕೊಡೋದಿಲ್ಲ ನೀರು ನಿನಗೆ ಅಲೆಕ್ಸಾಂಡರ್ ಅಂದ ಇಡೀ ಜಗತ್ ಗೆದ್ದವಂಗ ನೀರು ಕೊಡುದಿಲ್ಲ ಅಂದ್ರೆ ನೀ ಯಾರಿಗೆ ಕೊಡಾವದಿನ ನಾ ಜಗತ್ ಗೆದ್ದವಂಗ ನೀರು ಕೊಡುದಿಲ್ಲ ಪ್ರೀತಿ ಗೆದ್ದವಂಗ ನಾ ನೀರು ಕೊಡ್ತೀನಿ ಪ್ರೀತಿ ಗೆದ್ದವಂಗ ನಾ ಅನ್ನ ಕೊಡ್ತೀನಿ ಹಾಗಿದ್ರೆ ನೀ ಏನ್ ಕೇಳ್ತಿ ಕೇಳು ಕೊಡ್ತೀನಿ ನಾನು ನನಗೊಂದು ಲೋಟ ನೀರು ಕೊಡು ನೀ ಏನ್ ಕೇಳ್ತಿ ಕೇಳು ಕೊಡ್ತೀನಿ ನಾನು ಅಂದ ಸಾಧು ಅಂದ್ರು ನಾ ಏನ್ ಕೇಳಿದ್ರು ಕೊಡ್ತೀಯಾ ಹಾ ನೀ ಏನ್ ಕೇಳ್ತಿ ಕೇಳು ನಾ ಕೊಡ್ತೀನಿ ಹಾಗಿದ್ರ ಅದೇನು ಇಷ್ಟು ದಿನ ನೀನು ಭರತ ಕಂಡಕ್ಕೆ ಬಂದು ಏನು ಗೆದ್ದಿಯಲ್ಲ ಅದನ್ನೆಲ್ಲಾ ನನಗ್ ಕೊಡು ಅಲೆಕ್ಸಾಂಡರ್ ಅಂದ ಆಯ್ತು ತಗೋ ಕೊಡ್ತೀನಿ ನನಗೊಂದು ಲೋಟ ನೀರು ಕೊಡು ನಾ ದಂಡದಿನಿ ಯುದ್ಧ ಮಾಡಿ ಮಾಡಿ ಸಾಕಾಗ್ಯದ್ ನನ್ ಏ ಅಷ್ಟ ಸಾಕಾಗುದಿಲ್ಲ ನೀ ಅಷ್ಟ ಕೊಟ್ಟಿ ಅಂದ್ರ ನಾ ಎರಡ್ ಹನಿ ನೀರು ಕೊಡ್ತೀನಿ ಅಷ್ಟೇ ಇಲ್ಲಿವರೆಗೂ ನೀ ಏನ್ ಗೆದ್ದಿಯಲ್ಲ ಅದ್ರ ಅರ್ಧ ನನಗ್ ಕೊಡು ಸಾಧು ಅಂದ್ರು ಅಲೆಕ್ಸಾಂಡರ್ ಅಂದ ಆಯ್ತು ಅರ್ಧ ನಿನಗ ಕೊಡ್ತೀನೋ ಮಾರಯ ಮೊದಲು ನನಗೊಂದು ಲೋಟ ನೀರು ಕೊಡು ಇಲ್ಲ ಅಂದ್ರ ಆಗುದಿಲ್ಲ ಗಂಟ್ಲು ಅದು ನಡೆಯುದಿಲ್ಲ ಇಲ್ಲಿವರೆಗೂ ಏನು ಇಡೀ ಜಗತ್ ಗೆದ್ದಿಯಲ್ಲ ಅದು ನನ್ನ ಹೆಸರು ಮ್ಯಾಗ ಬರಿ ಅಂತ ನಾ ನಿನ ನೀರು ಕೊಡ್ತೀನಿ ಅಲೆಕ್ಸಾಂಡರ್ ಯೋಚನೆ ಮಾಡ್ದ ಮತ್ ನಾ ಇದ್ನೆ ಅಂದ್ರೆ ಸಲ ಜಗತ್ ಗೆಲ್ಲಬಹುದು ನಾನೇ ಇಲ್ಲ ಅಂದ್ರೆ ಜಗತ್ ಗೆಲ್ಲಕ್ಕೆ ಹೆಂಗ ಅದ ಆದ್ರ ಆಯ್ತು ತಗೋ ಇಲ್ಲಿವರೆಗೂ ಏನು ರುಂಡ ಹರ್ಷಿನಿ ಇಲ್ಲಿವರೆಗೂ ಏನು ರಕ್ತ ಹರಿಸಿನಿ ಇಲ್ಲಿವರೆಗೂ ಏನಿ ಜಗತ್ತೊಳಗ ನದಿ ಹರಿದಂಗ ರಕ್ತ ಹರಿಸಿನಿ ಅದನ್ನ ಎಲ್ಲಾ ನಿನ್ನ ಹೆಸರು ಮ್ಯಾಕ್ ಕೊಡ್ತೀನಿ ನನಗೊಂದು ಲೋಟ ನೀರು ಕೊಡು ಅಂದ ಸಾಧುಗ ಸಾಧು ಅವಾಗ ಒಳಕ್ ಕರೆದು ಕುಂದ್ರಿಸಿ ಒಂದು ಕಿಮ್ಮತ್ತಿನ ಮಾತು ಹೇಳ್ತಾರ ಅಲೆಕ್ಸಾಂಡರ್ ದಿ ಗ್ರೇಟ್ ನೀ ಗ್ರೇಟ್ ಇರಬಹುದು ಇಲ್ಲಿವರೆಗೂ ನೀ ಏನು ಸಂಪತ್ತು ಗೆದ್ದಿಯಲ್ಲ ಇಲ್ಲಿವರೆಗೂ ನೀ ಏನು ಆಸ್ತಿ ಗೆದ್ದಿಯಲ್ಲ ಅದು ಯಾವ್ದ್ರ ಸಮ ಅಂದ್ರ ಸುಮ್ನೆ ನನ್ನ ಒಂದು ಲೋಟ ನೀರಿನ ಸಮ ಅಂತ ಸಾಧು ಒಂದು ಮಾತನ್ನ ಹೇಳ ಒಂದು ಲೋಟ ನೀರಿಗೆ ಜಗತ್ತು ಬಿಟ್ಕೊಡಾಕತಿ ಅಂದ್ರ ನಿನ್ನ ಜಗತ್ತು ದೊಡ್ಡದಲ್ಲ ನಂದು ಒಂದು ಲೋಟ ನೀರು ದೊಡ್ಡದು ಪೃಥ್ವ್ಯಾಪ್ ತ್ರಿವೇಣಿ ರತ್ನಾಣಿ ಅನ್ನಂ ಜಲಂ ಸುಭಾಷಿತಂ ಈ ಜಗತ್ತನ್ನ ಸೃಷ್ಟಿ ಮಾಡಿರೋ ದೇವರು ಎಷ್ಟು ಚಂದ ಈ ಜಗತ್ತು ಸೃಷ್ಟಿ ಮಾಡಿಲ್ಲ ಹೇಳಿ ಬಾಲ್ಯ ಕೊಟ್ಟ ಯೌವನ ಕೊಟ್ಟ ವೃದ್ಧಾವ್ಯವಸ್ಥೆ ಕೊಟ್ಟ ಮತ್ತು ಒಂದು ದಿನ ನಮ್ಮ ಮನಾಗ ಇಟ್ಟು ಬಿಟ್ಟ ಇದನ್ನೆಲ್ಲಾ ತಿಳ್ಕೊಂಡ್ರು ನಾವು ಜಗಳಾಡಿದ್ಯಾಕ ನನಗ ಬಂಗಾರ ಬೇಕು ನನಗ ಆಸ್ತಿ ಬೇಕು ನನಗ ಮಣ್ಣು ಬೇಕು ನನಗ ಹೆಣ್ಣು ಬೇಕು ಹೆಣ್ಣಿಗಾಗಿ ಸತ್ತವರು ಕೋಟಿ ಮಣ್ಣಿಗಾಗಿ ಸತ್ತವರು ಕೋಟಿ ಸೊನ್ನಿಗಾಗಿ ಸತ್ತವರು ಕೋಟಿ ಗುಹೇಶ್ವರ ನಿನಗಾಗಿ ಸತ್ತವರ ನೊಬ್ಬರನು ಕಾಣೆ ಅಂತ ನಲ್ಲಮ್ಮ ಹೆಣ್ಣಿಗೆ ಸತ್ತವರು ಬಹಳ ಜನ ಅದಾರ ಮಣ್ಣಿಗೆ ಸತ್ತವರು ಬಂಗಾರಕ್ಕೆ ಸತ್ತವರು ಬಹಳ ಜನ ಅದಾರ ಯಪ್ಪ ದೇವನೇ ಗುಹೇಶ್ವರ ನನ್ನ ತಂದೆ ನಿನಗಾಗಿ ಯಾರೂ ಸಾಯಲಿಲ್ಲಲ್ಲ ಏನ್ ಕೊಟ್ಟಿವಿ ನಾವು ಹೇಳಿರಿ ದೇವ್ರಿಗೆ ಏನಾರು ದೇವ್ರ ನಿಮಗ್ ಬಂದ ಕೇಳ್ಯನೇನ್ ನನಗ ನೀ ಇಷ್ಟು ದಿನ ಗಳಿಸಿಯಲ್ಲ ಎಲ್ಲ ಏನೊಂದ್ ಎರಡು ತೊಲಿ ಬಂಗಾರ ಹಾಕೊಂಡಿಯಲ್ಲ ಅದನ್ನ ನನಗ್ ಕೊಡುವಂತ ದೇವ್ರು ಬಂದು ಕೇಳ್ಯನೇನ್ ಮತ್ ನನ್ನ ಹೆಸರ ಮ್ಯಾಗ ನೀ ಚಲೋ ಬಿ ಎಮ್ ಡಬ್ಲ್ಯೂ ಆಡಿ ಕಾರ್ ಗಳು ತಗೊಂಡಿ ಅಲ್ಲ ಅದನ್ನು ನನಗ್ ಕೊಡುವಂತ ದೇವ್ರ ಕೇಳ್ಯನೇನ್ ಮತ್ ನಾನ್ ನಿನಗೆಲ್ಲಾ ಸಂಪತ್ತು ಕೊಟ್ಟಿನಿ ಅದನ್ನ ನಾನು ಕೊಡುವಂತ ದೇವ್ರ ಕೇಳ್ಯಳೆನ್ ದೇವರು ಯಾವತ್ತು ನಮಗ ಆಸ್ತಿ ಅಂತಸ್ತು ಕೇಳೇ ಇಲ್ಲ ಏನಾದರೂ ದೇವರು ನಮಗ್ ಕೇಳ್ಯಾನಂದ್ರ ಇನ್ನೊಬ್ಬರು ಮನಿ ಮುರಿಬೇಡಪ್ಪ ಇನ್ನೊಬ್ಬರು ಹೊಟ್ಟಿಗೆ ಹೊಡಿಬೇಡಪ್ಪ ಅಂತಾನೆ ದೇವರ ಕೇಳ್ಯಾನ್ ನಮಗ ಬಿಟ್ರ ಅವ ಬೇರೆ ನಮಗೇನು ಕೇಳೇ ಇಲ್ಲ ನಮ್ಮ ಹಂಗ ಬದುಕಂತ ನಮ್ಗ್ ಹೇಳ್ಯಾನವ ಅಷ್ಟ್ ಎಷ್ಟು ಚಂದ ದಿನ ಬದುಕ್ತಿ ಅಷ್ಟು ನನ್ನ ನೆನೆಸ್ಕೊಂಡು ಇನ್ನೊಬ್ಬರು ಮನಿ ಮುರಿಬೇಡ ಇನ್ನೊಬ್ಬರು ದೀಪ ಬೇಡ ಇನ್ನೊಬ್ಬರು ಮನಿ ಮುರಿದು ಇನ್ನೊಬ್ಬರು ದೀಪ ಆರಿಸಿ ನನ್ ಮುಂದ್ ಬಂದು ದೀಪ ಹಚ್ಚಿದ್ರೂ ಉಪಯೋಗ ಇಲ್ಲ ಇನ್ನೊಬ್ಬರು ಮನಿಗೆ ದೀಪ ಹಚ್ಚಿ ಬೇಕಿದ್ರೆ ನಾನು ಹಂಗ ಬಾ ಮಠಕ್ಕೆ ನಡಿತೈತಿ ಅಂತ ದೇವರ ಕೇಳ್ಕೊಂಡಾನ ಅಷ್ಟೇ ದೇವರು ಏನು ಕೇಳೆ ನಾನು ಒಂದಿಷ್ಟು ಪ್ರೀತಿ ಮಾತುಗಳು ಒಂದಿಷ್ಟು ಒಳ್ಳೆ ಸಹಬಾಳ್ವೆ ಅಷ್ಟೇ ನಮ್ಗೆ ದೇವ್ರು ಕೇಳಿರು ಈಗ ನೀವೆಲ್ಲಾ ನೋಡ್ರಿ ನಿಮ್ ಮೂರೊಳಗ ಯಾರಾದ್ರೂ ತೀರ್ಕೊಂಡ್ರ ನಿಮ್ ಊರೊಳಗ ಯಾರಾದ್ರೂ ತೀರ್ಕೊಂಡ್ರ ಏನ್ ಮಾಡ್ತೀವಿ ಅವ ಬಳಸಿದ ಚಪ್ಲಿ ಹೋಗಿ ಒಗೆದ್ ಬರ್ತೀವಿ ಯಾಕ ಅವ ಬಳಸಾನ ಮತ್ತು ಊರ್ ಹೊರಗೆ ಏನಾರ ನದಿ ಪಿದಿ ದಂಡಿ ಕೆರೆ ಇದ್ದು ಅಂದ್ರ ಅವ ಇಷ್ಟು ದಿನ ಬಳಸಿದ ಹಾಸಿಗೆ ಏನ್ ಮಾಡ್ತೀವಿ ಹೋಗಿ ಬರ್ತೀವಿ ಬರ್ತಿವಿ ಇಲ್ಲ ನಾವೆಲ್ಲ ಹಾಸಿಗೆ ಒಗೆದ್ ಬರ್ತೀವಿ ಚಪ್ಪಲಿ ಒಗದ್ ಬರ್ತೀವಿ ಮತ್ ಒಂದಿಷ್ಟು ಏನಾದ್ರೂ ಬಟ್ಟೆಗಳನ್ನ ಬಳಸಿದ್ದ ಆಂದ್ರ ಆ ಬಟ್ಟೆಗಳನ್ನ ತಗೊಂಡು ಹೋಗಿ ಒಗೆದು ಬರ್ತೀವಿ ಬಟ್ಟೆ ಹೋಗಿ ಒಗದು ಬಂದೀವಿ ಹಸ್ಗಿ ಹೋಗಿ ಒಗದು ಬಂದೀವಿ ಚಪ್ಪಲಿ ಹೋಗಿ ಒಗದು ಬಂದೀವಿ ಮತ್ತಮ್ಮ ಇಷ್ಟು ವರ್ಷ ಐದು ಎಕರೆ ಜಮೀನು ಬಳಸಿದ್ನಲ್ಲ ಅದನ್ನು ಹೋಗಿ ಒಗದು ಬರ್ಬೇಕಿಲ್ ಅಲಾ ಸಣ್ಣ ಸ್ವಾಮಿ ಅಂತಿರಲ್ಲ ನೀವು ಅದನ್ನು ಹೋಗಿ ಒಗದು ಬರ್ಬೇಕಿಲ್ಲ ಅದನ್ನ ಯಾಕೆ ಒಗಿತೀರಿ ಮುತ್ತಾರ ಹೆಸರು ಮ್ಯಾಗ ಮ್ಯಾಗ್ಬೇಕು ಅದು ಅದು ಹೋಯ್ತದ ಸತ್ ಅದನ್ನ ಅದ ಮಣ್ಣಾಗಿಟ್ಟು ಮತ್ ಅದ್ರ ಮ್ಯಾಗ ನೆಗಲಾ ಹೊಡ್ದೀವ್ರಿ ಸ್ವಾಮಿಗಳು ಏನ್ ಹಚ್ಚಿರೋದು ಅಷ್ಟೇ ನಂದೇನ್ ನಂದೇನ್ ಅಂತಿರ್ತಿರಲ್ಲ ಅಷ್ಟೇ ಏನು ಇಲ್ಲ ನಂದ್ ನಂದ್ ನಂದ ಅಂತಿರ್ತೀವಲ್ಲ ಅಷ್ಟೇ ಒಬ್ಬವ ನಾನ್ ಹೋದಲೆಲ್ಲಾ ಹೇಳ್ತಿರ್ತೀನಿ ಒಬ್ಬ ಏನ್ ಮಾಡಿದ್ದ ಬಾಳ್ ಕ್ಲೇವರ್ ಹುಡುಗ ಅವ ದಿವ್ಸ ಹೋಗವ ಸ್ಮಶಾನಕ್ ಹೋಗವ ಕಿವಿಕ್ ಕೊಡವ ಬರವ ಅವ್ನ ಕೆಲಸ ಏನೂ ಇದ್ದಿದ್ದಿಲ್ಲ ಎಲ್ಲರೂ ಅವನಿಗೆ ಊರಾಗ ಹುಚ್ರು ಹುಚ್ರು ಹುಚ್ಚರು ಅಂತ ಕರೆಯೋರ ಆ ಅವ ಬರೇ ಹೋಗಾವ ಸ್ಮಶಾನಕ್ಕ ಕಿವಿ ಕೊಡವ ಬರವ ಹೋಗಾವ ಸ್ಮಶಾನಕ್ಕ ಕಿವಿ ಕೊಡವ ಬರವ ಸಾಲಿ ಕಲಿತಿದ್ದಿಲ್ಲ ಹುಡುಗ ಮತ್ತೆ ಊರವ್ನವ್ರೆಲ್ಲರೂ ಒಂದು ದಿನ ಭಾಷಣ ಇಟ್ಟಿತ್ರಿ ಸ್ಪರ್ಧೆ ಆ ಸ್ಪರ್ಧೆಯಲ್ಲಿ ಆ ಹುಡುಗು ಹೋಗಿ ಭಾಗಿಯಾಯ್ತು ಹೋಗಿ ವೀರ್ಕಿಮ್ಯಾಗ್ ನಿಂತು ಏನಾದರೂ ನೀವು ಪ್ರಶ್ನೆ ಕೇಳವ್ರಿದ್ರ ಕೇಳ್ರಿ ಅಂದ ಸಣ್ಣ ಹುಡುಗ ಅವಾಗ ಊರಿನವ್ರು ಅಂದ್ರು ನೀ ಹುಚ್ಚದಿಯೋ ನಿನಗೇನ್ ಕೇಳುನು ಮೊದಲ್ ಮೈಕ್ ಬಿಟ್ಟು ಕೇಳಗ ಬಾ ಅಂದ್ರು ನೀ ಅದಿ ಹುಚ್ಚ ನಿನಗೇನ್ ನಾವು ಕೇಳುನು ದಿವ್ಸ ಹೋಗಿ ಸ್ಮಶಾನಕ್ಕೆ ಕಿವಿ ಕೊಟ್ಟು ಕಿವಿ ಕೊಟ್ಟು ಕಿವಿ ಕೊಟ್ಟು ಬರ್ತೀಯ ಅಲ್ಲಿ ಏನಾರ ಇರ್ಬೇಕು ದಿವ್ಸ ಬಂದ್ ಇಲ್ಲಿ ಗುಡಿಯಾಗರ ಕಿವಿ ಕೊಟ್ಟಿದ್ದೆ ಅಂದ್ರ ದೇವರೇ ಬಂದಿರ್ತಿದ್ನೇನೋ ಹೋಗಿ ಹೋಗಿ ಸ್ಮಶಾನಕ್ಕೆ ಕಿವಿ ಕೊಟ್ಟಿ ಅಲ್ಲ ನೀನು ತಗೊಂಡು ಏನ್ ಮಾಡೋದಿ ಇಳಿ ಕೆಳಗ ಅಂದ್ರು ಆದ್ರೂ ಕೇಳ್ರಿ ನಡೀತದ ಅಂದಿವ ಹುಡುಗ ಆದ್ರೂ ಕೇಳ್ರಿ ಏನಾಗೋದಿಲ್ಲ ನಡೀತದ ಅವಾಗ ಅವ್ರು ಉರಾಣವ್ರ ಕೇಳಿದ್ರು ನನ್ ನಿನ್ಗ ಪ್ರಶ್ನೆ ಕೇಳೋದ್ ಏನೂ ಇಲ್ಲಪ್ಪ ಏನಾರ ಐತಿ ಸ್ಮಶಾನದಾಗ ಏನಾರ ಐತಿ ಹೋಗಿ ಹೋಗಿ ಕಿವಿ ಕೊಟ್ಟು ಬಂದಿಯಲ್ಲ ಏನಾರ ಐತಿ ಆ ಸ್ಮಶಾನದಾಗ ಆ ಹುಡುಗ ಒಂದು ಕಿಮ್ಮತ್ತಿನ ಮಾತು ಅವ ಅಂದ ಸ್ಮಶಾನದಾಗ ಏನೈತೋ ಬಿಡುತ್ತೋ ಗೊತ್ತಿಲ್ ನನಗೆ ಅದ್ರ ದಿವ್ಸ ಹೋಗಿ ನಾ ಯಾಕ ಕಿವಿ ಕೊಟ್ಟು ಬರ್ತೀನಿ ಅಂದ್ರ ನಾ ಬಹಳ ಸಣ್ಣವಿದ್ದಾಗ ನಮ್ ಊರಾಗ ಬಾಳ್ ಬಾಳ ಹಾರಾಡಿದ್ದು ನಾ ಬಹಳ ಸಣ್ಣವಿದ್ದಾಗ ನಮ್ಮ ಊರಾಗ ಬಹಳ ಬಹಳ ಜಿಗದ್ಯಾಡಿದ್ದು ನಾ ಬಹಳ ಸಣ್ಣವಿದ್ದಾಗ ಊರಾಗ ನನ್ನ ಮುಂದೆ ಯಾವ್ಲಿ ಅಂತ ಮೆರದಾಡಿದ್ದು ಮತ್ತ ಅವು ಸತ್ತ ಮ್ಯಾಗ ಹೋಗಿ ಒಗದಾರ ಅಂತ ಕಿವಿ ಕೊಟ್ಟವರ ಕತ್ತಿನಿ ನಾನು ಹಾರಾಡವಲ್ಯಾಗ ಯಾಕಂತ ನನಗೆ ಪ್ರಶ್ನೆ ಹಾರಾಡ್ಬೇಕಿಲ್ ಮಣ್ಣಾಗ ಹೋದಾಗ ನನಗೆ ಪ್ರಶ್ನೆ ಅದಕ್ಕೆ ಹೋಗಿ ಕಿವಿ ಕೊಟ್ಟು ಬರ್ತೀನಿ ನಾನು ಮತ್ತ ಒಪ್ಪ ಹುಚ್ಚ ಅನ್ಬೇಕಲ್ಲ ಆಮೇಲೆ ಇಷ್ಟು ದಿನ ಅವನಿಗೆ ಹುಚ್ಚ ಅಂದವರು ಆಮೇಲೆ ಒಬ್ರ ಅನ್ಬೇಕಲ್ಲ ನೀ ಹುಚ್ಚ ಅಲ್ಲೋ ನೀನ್ ಹುಚ್ಚ ಅಲ್ಲ ಅಂದ್ರು ಅವನಿಗೆ ಆಮೇಲೆ ಎಲ್ಲಿ ಐತಿ ಗಳಿಸಿಟ್ಟ ಆಸ್ತಿ ಎಲ್ಲೈತಿ ಗಳಿಸಿಟ್ಟ ಸಂಪತ್ತು ಎಲ್ಲೈತಿ ನಾನು ನಂದು ಅಂತ ಬಡದಾಡಿದ್ದೆಲ್ಲ ಸುಮ್ಮನೆ ಇರುವಷ್ಟು ದಿನ ಒಂದು ಕ್ಷಣ ಈ ದೇಹದಿಂದ ಉಸಿರು ಹೋಯ್ತು ಅಂದ್ರೆ ಇದಕ್ಕೆ ಬೆಲೆ ಇಲ್ಲ ಎಲ್ಲಿವರೆಗೂ ಈ ಜೀವಕ್ಕ ಬೆಲೆ ಅಂದ್ರ ಉಸಿರಿ ಎಲ್ಲಿವರೆಗೂ ಈ ಎದಿಯೊಳಗಿರ್ತದ ಅಲ್ಲಿವರೆಗೂ ಮಾತ್ರ ಈ ಬದುಕಿಗೆ ಬೆಲೆ